ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನಿಗೆ ತನ್ನ ತಾಯಿ ರಾಧಾ ಟೀಚರನ್ನು ಸತ್ಯ ಗೊತ್ತಾಗೋ ಸಮಯ ಬಂದದ್ದಾಯಿತು. ಬಾಬಾ ಬರ್ತದ್ದಾಗೆ ಅರುಂಧತಿ ಮನದಲ್ಲಿ ವಿಲವಿಲ ಎದೆ ಬಡಿತ ಶುರುವಾಗಿದೆ. ಸಾಹಿತ್ಯ ಗೆಲುವಿನ ಕೇಕಿಯನ್ನು ಬಾರಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕಥೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಸಾಹಿತ್ಯನ ತನ್ನಿದ್ದಲ್ಲಿಗೆ ಕರೆಸ್ಕೊಂಡಿದ್ದಾರೆ ಅರುಂಧತಿ. ಇಷ್ಟು ದಿನ ಬೆನ್ನಿಂದ ಹೋರಾಟ ನಡೀತಾ ಇತ್ತು, ಫೈಟ್ ನಡೀತಾ ಇತ್ತು. ಸಾಹಿತ್ಯಗೂ ಗೊತ್ತಿತ್ತು, ಅರುಂಧತಿಗೂ ಗೊತ್ತಿತ್ತು, ಇಬ್ಬರು ಕೂಡ ಫೈಟ್ ಮಾಡ್ತಿದ್ದೀವಿ ಅಂತ. ಆದರೆ ಈಗ ನೇರ ನೇರ ಫೈಟ್ಗೆ ಸಿದ್ಧವಾಗಿದ್ದಾರೆ ಅರುಂಧತಿ. ಅದೇ ಕಾರಣಕ್ಕೆ ಸಾಹಿತ್ಯನ ಕರೆಸ್ಕೊಂಡಿದ್ದ. ಏನು ಅನ್ಕೊಂಡಿದ್ಯಾ ಸಾಹಿತ್ಯ, ನೀನು ನನ್ನ ವಿರುದ್ಧವಾಗಿ ಸಂಚು ಮಾಡಿ ಗೆಲ್ಬೋದು ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ. ನೀನು ನನ್ನ ಮುಂದೆ ಜೂಸ್ಟ್ ಇರುವೆ ಸಮಾನ ಅಷ್ಟೇ. ಏನು ಅಷ್ಟು ತಾಕತ್ತಿದೆಯಾ? ಪಾಪ ಕುದಿಯೋ ರಕ್ತ, ಬಿಸಿ ರಕ್ತ ಆ ರೀತಿ ಆಡಿಸ್ತದೆ. ಆದರೆ ಏನು ಮಾಡ್ಕೋತೀಯ, ನಿನ್ನ ಆಟ ನನ್ನ ಮುಂದೆ ನಡೆಯೋದಿಲ್ಲ ಅಂತ ಹೇಳಿ ಅರುಂಧತಿ ಹೇಳ್ತಿದ್ರೆ ಯಾಕತೆ ಆ ರೀತಿ ಅನ್ಕೋತಿದ್ರ? ಇಷ್ಟು ದಿನ ಹಿಂದೆ ನಡೀತಾ ಇತ್ತು, ನನಗೆ ನೀವು ಏನು ಅನ್ನೋದು ಗೊತ್ತಿತ್ತು, ನನಗೂ ಕೂಡ ಹಿಂದೆ ಹೋರಾಟ ಮಾಡಿ ಸಾಕಿತ್ತು. ಫೈನಲಿ ನೀವು ಕರೆಸ್ಕೊಂಡು ಒಳ್ಳೆ ಕೆಲಸನೇ ಮಾಡಿದ್ರಿ. ಇನ್ನು ಮೇಲಿಂದ ಏನೇ ಇದ್ರೂ ನೇರ ನೇರ ಹೋರಾಟ ಶುರುವಾಗುತ್ತೆ, ಇನ್ನೇನೇ ಇದ್ರೂ ನೇರ ನೇರ ಜಿದ್ದ ಜಿದ್ದಿನ ಹೋರಾಟ ಅಂತ ಹೇಳಿ ಸಾಹಿತ್ಯ ಹೇಳ್ತಿದ್ರೆ, ಹೌದಾ, ನೀನು ನನ್ನ ಮುಂದೆ ಗೆಲ್ತೀನಿ ಅಂತ ಅನ್ಕೊಂಡಿದ್ಯಾ? ನಿಮ್ಮ ಮ್ಯಾಮ್ ರಾಧಾ ಟೀಚರ್ ಪಾಠ ಮಾಡಿದಷ್ಟು ಸುಲಭ ಅನ್ಕೊಂಡ್ಬಿಟ್ಟಿದ್ಯಾ? ಕ್ಲಾಸಲ್ಲಿ ಕೂತ್ಕೊಂಡು ಪಾಠ ಕೇಳಿದಷ್ಟು ಸುಲಭನ ಇದೆಲ್ಲ ಅಂತ ಸಾಹಿತ್ಯನ ಅರುಂಧತಿ ಪ್ರಶ್ನೆ ಮಾಡ್ತಿದ್ರೆ, ಮೇಡಮ್ ನನಗೆ ರಾಧಾ ಟೀಚರ್ ಜಸ್ಟ್ ಪಾಠ ಮಾತ್ರ ಹೇಳ್ಕೊಟ್ಟಿಲ್ಲ, ಕ್ಲಾಸಲ್ಲಿ ಜೀವನದಲ್ಲಿ ಇಂತಹ ಒಂದು ಸಂಗತಿಗಳನ್ನ ಹೇಗೆ ಎದುರಿಸ್ಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳ್ತಾಳೆ. ಜೊತೆಗೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಆಟ ನಡೆಯುತ್ತೆ ಅಂತ ಅನ್ಕೊಂಬೇಡಿ. ಅರುಂಧತಿಯ ಆ ಅಧ್ಯಾಯ ಪತನ ಆಗ್ತಾ ಇದೆ, ಅರುಂಧತಿ ಅವನತಿ ಹೊಂದಿದ್ದಾಳೆ ಅಂತ ಅನ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಮಾಡಿದ್ದಕ್ಕೆ ಕರ್ಮಕ್ಕೆ ಖಂಡಿತ ಪ್ರತಿಫಲ ಅನುಭವಿಸೇ ಅನುಭವಿಸ್ತೀರ. ಇನ್ನು ಮುಂದೆ ಅಂತೂ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ. ನಾನಾ ನೀವ ನೋಡೇ ಬಿಡೋಣ ಅಂತ ಹೇಳಿ ಸವಾಲನ್ನು ಎಸೆದೇ ಬಿಡ್ತಾಳೆ ಈ ಕಡೆ ಸಾಹಿತ್ಯ. ಈ ಕಡೆ ಸಾಹಿತ್ಯ ಸವಾಲನ್ನು ಸ್ವೀಕರಿಸಿದಂಥ ಅರುಂಧತಿ ಕೂಡ ಯಾವುದೇ ಕಾರಣಕ್ಕೂ ನೀನು ನನ್ನ ಮುಂದೆ ಬಚ್ಚ ಏನು ಮಾಡ್ಕೊಳ್ಳೋಕ್ಕಾಗತ್ತೆ, ಇಷ್ಟು ದಿನಾನೇ ಯಾರು ಕೂಡ ನಾನು ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಟೀಚರ್ ರಾಧಾ ಮಿಸ್ ಏನು ಕತೆ ಆಯಿತು ಅಂತ ಗೊತ್ತಾ? ಅದೇ ಸ್ಥಿತಿಗೆ ನೀನು ಹೋಗ್ತೀಯ. ಖಂಡಿತ ನನ್ನ ಮುಂದೆ ಬಂದವ್ರು ಯಾರಿಗೂ ಕೂಡ ಉಳಿಗಾಲ ಇಲ್ಲ, ನನ್ನ ವಿರುದ್ಧ ನಿಂತವ್ರನ್ನ ಯಾರನ್ನ ಕೂಡ ನಾನು ಉಳಿಸೋದು ಇಲ್ಲ ಅಂತ ಹೇಳಿ ಅರುಂಧತಿ ಹೇಳ್ತಿದ್ದಾರೆ. ನೋಡೇ ಬಿಡೋಣ ಮೇಡಮ್, ಯಾರು ಉಳಿತಾರೆ ಯಾರು ಅಳಿತಾರೆ ಅಂತ ಅಂತ ಹೇಳಿ ಅತ್ತೆಗೆ ಸವಾಲನ್ನು ಹಾಕ್ತಿದ್ದಾಳೆ ಸಾಹಿತ್ಯ. ಸಾಹಿತ್ಯ ಸವಾಲನ್ನು ಸ್ವೀಕರಿಸಿದ ಈ ಕಡೆ ಅರುಂಧತಿ ಕೂಡ ರೆಡಿ ಆಗ ಬಿಟ್ರು ಫೈಟ್ಗೆ, ಜಿದ್ದ ಜಿದ್ದನ ಹೋರಾಟಕ್ಕೆ. ಇತ್ತ ಕಡೆ ನಿಜವಾಗ್ಲೂ ಕೂಡ ಕರ್ಣ ತನ್ನ ಅಮ್ಮನ್ನ ತುಂಬ ದ್ವೇಷ ಮಾಡ್ತಿದ್ದಾರೆ, ಆದರೆ ಅಲ್ಲಿ ಅಮ್ಮ ಕರ್ಣನನ್ನು ತುಂಬ ಪ್ರೀತಿ ಮಾಡ್ತಿದ್ದಾರೆ. ಆತ ಕಡೆ ಸಾಹಿತ್ಯ ತನ್ನ ಅತ್ತೆಗೆ ಸವಾಲಿಗೆ ಸವಾಲು ಎಸೆತಾ ಇದ್ರೆ, ಈ ಕಡೆ ಅರುಂಧತಿ ಸಾಹಿತ್ಯ ಸವಾಲನ್ನು ಹೇಗೆ, ಆ ಸವಾಲಿನಲ್ಲಿ ಸಾಹಿತ್ಯ ಸವಾಲನ್ನು ಸ್ವೀಕರಿಸಿ ಹೇಗೆ ಸವಾಲಿನಲ್ಲಿ ಅವಳನ್ನು ಸೋಲಿಸೋದು ಅಂತ ಸ್ಕೆಚ್ ಹಾಕ್ತಿದ್ದಾರೆ. ಅದ್ರ ಜೊತೆಗೆ ಕರ್ಣ ಮತ್ತು ಸಾಹಿತ್ಯ ನಡುವೆ ದೊಡ್ಡ ಬಿರುಕನ್ನೇ ಸೃಷ್ಟಿ ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇತ್ತ ಕಡೆ ಸಾಹಿತ್ಯ ಮನೆಗೆ ಬರ್ತಿದ್ದಾಗೆ ರಾಧಾ ಟೀಚರ್ಗೆ ಕಾಲ್ ಮಾಡ್ತಾಳೆ. ರಾಧಾ ಟೀಚರ್ಗೆ ಕಾಲ್ ಮಾಡಿದ್ದೆ, ಮೇಡಮ್ಮ ಎಲ್ಲ ವಿಷಯ ಕೂಡ ಅರುಂಧತಿ ಅತ್ತೆಗೆ ಗೊತ್ತಾಗೋಯ್ತು, ನನಗೆಲ್ಲ ವಿಷಯ ಗೊತ್ತಿದೆ ಅಂತ. ಫೈನಲಿ ಅವ್ರು ನನ್ನ ಕರೆಸ್ಕೊಂಡಿದ್ರು, ನಾನು ಕೂಡ ಎಲ್ಲನೂ ಕೂಡ ಹೇಳಿಬಿಟ್ಟೆ. ಇನ್ನು ಮುಂದೆ ಏನೇ ಇದ್ರೂ ನೇರ ಹೋರಾಟಕ್ಕೆ ನಾನು ಸೈ ಅಂತ ಹೇಳಿದ್ದಾಯಿತು ಅಂದಾಗ, ಏನು ಮಾತಾಡ್ತಿದ್ಯಾ ಸಾಹಿತ್ಯ, ನಿನ್ನ ವಿಷಯ ಎಲ್ಲ ಕೂಡ ಅರುಂಧತಿ ಗೊತ್ತಾಗೋಯ್ತಾ? ಹಾಗಿದ್ರೆ ಅರುಂಧತಿ ಸುಮ್ಮನೆ ಇರ್ತಾಳೆ ಅಂತ ಅಂದ್ಕೊಂಡಿದ್ಯಾ ಸಾಹಿತ್ಯ? ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಅವಳು ಸುಮ್ಮನೆ ಇರೋ ಮಾತೇ ಇಲ್ಲ ಸಾಹಿತ್ಯ. ಅಯ್ಯೋ ಏನಪ್ಪ ಮಾಡೋದು, ಆ ಮನೇಲಿ ಅರುಂಧತಿ ಬಗ್ಗೆ ಗೊತ್ತಿದ್ದದ್ದು ಪಾಪ ಮಜ್ಜಿಗೆ ಮಾತ್ರ, ಆದರೆ ಈಗ ಪಾಪ ಮಜ್ಜಿ ಕೂಡ ಮನೇಲಿಲ್ಲ, ಏನು ಮಾಡೋದು ಅಂತಲೇ ತೋಚ್ತಿಲ್ವಲ್ಲ, ನಿನಗೆ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಸಾಹಿತ್ಯ ಅಂತ ಹೇಳಿ ರಾಧಾ ಮಿಸ್ ಕೇಳ್ತಿದ್ದಾರೆ. ರಾಧಾ ಮಿಸ್, ನೀವೇನು ಕೂಡ ಯೋಚನೆ ಮಾಡಬೇಡಿ, ಯಾರು ಕೂಡ ನನಗೇನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಒಳ್ಳೇದು ಯಾವತ್ತೂ ಗೆದ್ದೇ ಗೆಲ್ಲುತ್ತೆ, ಕೆಟ್ಟದಕ್ಕೆ ಆಯುಸ್ಸು ಸ್ವಲ್ಪ ಜಾಸ್ತಿ ಇರ್ಬೋದು, ಹಾಗಂದು ಮಾತ್ರಕ್ಕೆ ಪರ್ಮನೆಂಟ್ ಅಲ್ಲ, ಆದರೆ ಸತ್ಯಕ್ಕೆ ಆಯಸ್ಸು ಸುಳ್ಳಿಗಿಂತ ಜಾಸ್ತಿ ಇದೆ, ದೀರ್ಘಕಾಲ ಇದೆ. ಖಂಡಿತವಾಗ್ಲೂ ಮೆಡಲಲ್ಲಿ ಸತ್ಯ ಸೋಲ್ಬಹುದು, ಸುಳ್ಳು ಗೆಲ್ಲಬಹುದು, ಆದರೆ ಕಡೆಗೆ ಗೆಲ್ಲೋದು ಸತ್ಯ ಮಾತ್ರ, ನಿಲ್ಲೋದು ಸತ್ಯ ಮಾತ್ರ. ಅಂದಮೇಲೆ ತಪ್ಪು ಮಾಡಿದ ಅರುಂಧತಿ ಅತ್ತೆಗೆ ಶಿಕ್ಷೆ ಆಗೇ ಆಗತ್ತೆ, ಯಾರೂ ಕೂಡ ಅವರ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಜೊತೆಗೆ ನೀವೇನು ಯೋಚನೆ ಮಾಡಬೇಡಿ ಟೀಚರ್, ನಾನು ಗೆಲುವನ್ನು ಕೂಡ ನೋಡ್ಕೋತೀನಿ ಅಂತ ಕೂಡ ಕಾಲ್ ಕಟ್ ಮಾಡ್ತಾಳೆ. ಅಲ್ಲಿ ಆಲ್ರೆಡಿ ಅರುಂಧತಿ ಹತ್ರ ಸಾಹಿತ್ಯ ಚಾಲೆಂಜ್ ಹಾಕ್ತಾಳೆ. ಯಾವಾಗ ಇಲ್ಲಿ ಸಾಹಿತ್ಯ ನೀನು 7 ಜನ್ಮ ಎದ್ದು ಬಂದರೂ ಕೂಡ ಈ ಜನ್ಮದಲ್ಲಿ ಅಲ್ಲ 7 ಜನ್ಮದಲ್ಲೂ ನೀನು ನನ್ನನ್ನು ಸೋಲ್ಸೋದಕ್ಕಾಗೋದಿಲ್ಲ ಅಂತ ಸಾಹಿತ್ಯಗೆ ಸವಾಲು ಹಾಕಿದ್ರು ಅರುಂಧತಿ. ಈ ಜನ್ಮಕ್ಕಾಗದೇ ಇದ್ರೆ 7 ಜನ್ಮ ಅಲ್ಲ 100 ಜನ್ಮ ಬೇಕಿದ್ರೆ ಹುಟ್ಟು ಬರ್ತೀನಿ ನಿಮ್ಮಂಥವ್ರನ್ನ ಬಗ್ಗು ಬಡಿಯೋದಕ್ಕೆ ನಾನು ಅಂತ ಸಾಹಿತ್ಯ ಸವಾಲಿಸ್ತಿದ್ಲು. ಅತಿ ಪ್ರಕಾರವಾಗಿ ನಡ್ಕೋತಿದ್ದಾಳೆ. ಈ ಕಡೆ ಹಾಲ್ನಲ್ಲಿ ಆ ಕಡೆ ಅರುಂಧತಿ ಇದ್ದಾರೆ, ಸಾಹಿತ್ಯ ಇದ್ದಾಳೆ. ಸಾಹಿತ್ಯ ನೇಲ್ ಪಾಲಿಶ್ ಹಚ್ಕೋತಿದ್ದಾಳೆ, ಅಲ್ಲೇ ಕೂರ್ತಿದ್ದಾರೆ ಅರುಂಧತಿ ಅವರು ಕೂಡ. ಅಲ್ಲಿ ಕರ್ಣ ಹೋಗ್ತಿದ್ದಾಗೆ ಸಾಹಿತ್ಯ ನಾನು ನೋಡಿದ್ದೆ, ಏನು ಮಾಡ್ತಿದ್ದಾರೆ ಸಾಹಿತ್ಯ ಅವರೇ, ನೇಲ್ ಪಾಲಿಶ್ ಹಚ್ಕೋತಿದ್ರ, ಕೊಡಿ ನಾನು ಹಚ್ತೀನಿ ಅಂದಾಗ ನೇಲ್ ಪಾಲಿಶ್ ಹಚ್ಚೋದು ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ರ ಕರ್ಣ ಅಂದಾಗ, ಪರವಾಗಿಲ್ಲ ರೀ, ಏನಂತ ದೊಡ್ಡ ಮಹಾನ್ ಕೆಲಸ ಅಲ್ಲ, ನಾನು ಹಚ್ತೀನಿ ಕೊಡಿ ಅಂತ ಹೇಳಿ ಹಚ್ಚೋಕ್ಕೆ ಶುರು ಮಾಡ್ತಾರೆ. ಅರುಂಧತಿಗೆ ನಿಜವಾಗ್ಲೂ ಸಿಡ ಸಿಡ ಅಂದೋಗ್ತಾರೆ. ನಂತರ ನೇಲ್ ಪಾಲಿಶ್ ಹಚ್ತಾರೆ. ಒಂದು ಹಚ್ಚೋಷ್ಟರಲ್ಲೇ ಸಾಕಾಗೋಗುತ್ತೆ. ನಿಜ ರೀ, ನೇಲ್ ಪಾಲಿಶ್ ಹಚ್ಚೋದು ತುಂಬ ಕಷ್ಟ. ಒಂಚೂರು ಆಚೆ ಈಚೆ ಆದರೂ ಹೋದರೂ ಕೂಡ ಗೊತ್ತಾಗೋದಿಲ್ಲ, ತಪ್ಪಾಗ್ಬಿಡತ್ತೆ ಅಂತ ಹೇಳ್ತಾರೆ. ಕರ್ಣ, ನಿಜವಾಗ್ಲೂ ನಿಮ್ಮನ್ನು ನೋಡಿದ್ರೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಒಳ್ಳೆ ಮನಸ್ಸು ನಿಮ್ಮದು, ಆದರೆ ನಿಮ್ಮ ಬೆನ್ನಿಂದನೇ ನೀವು ಅಮ್ಮ ಅಂತ ಆರಾಧಿಸ್ತಿರೋ, ದೇವರು ಅಂತ ಪೂಜಿಸ್ತಿರೋ ಅರುಂಧತಿ ಅತ್ತೆ ನಿಮ್ಮ ಬೆನ್ನಿಂದನೇ ಚೂರಿ ಹಾಕ್ತಿದ್ದಾರೆ. ಆದರೆ ನಿಮಗೆ ಹೇಗೆ ಅರ್ಥ ಮಾಡಿಸ್ಲಿ ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಅಂತ ಸಾಹಿತ್ಯ ಅನ್ಕೋತಾರೆ. ಆತ ಕಡೆ ವನಜ ಅವರು ತನ್ನ ಒಂದು ಭರತನ ಮೇಲೆ ಕಣ್ಣು ಹಾಕಿದಾಳೆ ಗ್ರೀಷ್ಮ ಅಂತ ಹೇಳಿ ಮನೆಗೆ ಬಂದು ದೊಡ್ಡ ಗಲಾಟೆ ಮಾಡ್ತಿದ್ದಾರೆ. ನಿಮ್ಮ ಮಗಳನ್ನು ಹದ್ಬಸ್ತಲ್ಲಿ ಇಟ್ಕೊಂಡ್ರೆ ಸರಿ, ಅದನ್ನು ಬಿಟ್ಟು ನಮ್ಮ ಭರತನಿಂದ ಬಿಟ್ಟರೆ ಖಂಡಿತವಾಗ್ಲೂ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ಈ ಕಡೆ ಗ್ರೀಷ್ಮನ ಮರ್ಯಾದೆ ತೆಗೆದ್ಲು ಅಂತ ತಾತ ರೇಗ್ತಾ ಇದ್ರೆ ಇನ್ನು ಮುಂದೆ ಮಾಡೋದಿಲ್ಲ ಅಂತ ಗ್ರೀಷ್ಮ ಹೇಳಿದ್ರೆ, ಈ ಕಡೆ ತಾತ ಹೋದ ನಂತರ ನಳಿನ್ ಅವರಂತೂ ಒಳ್ಳೆ ಕೆಲಸನೇ ಮಾಡಿದ್ಯಾ, ಯಾರು ಮಾಡಬೇಡ ಅಂತಿದ್ದು, ಹೋಗು ಮನೆಗೆ ಅವನ್ನ ಬುಟ್ಟಿಗೆ ಹಾಕು, ಎಂಥ ಒಳ್ಳೆ ಕೆಲಸ ಮಾಡಿದ್ಯಾ ಗ್ರೀಷ್ಮ, ಲವ್ ಮಾಡೋದು ಮಾಡಿದೆ, ಒಳ್ಳೆಯವನ್ನ ಲವ್ ಮಾಡಿದ್ಯಾ, ಯಾವುದೇ ಕಾರಣಕ್ಕೂ ಕೂಡ ಬಿಡಬೇಡ ನೀನು, ನನ್ನ ರಕ್ತ ಅನ್ನೋದಕ್ಕೆ ಸಾಕ್ಷಿ ಆಗ್ಬಿಟ್ಟೆ ನೀನು, ನಿಜವಾಗ್ಲೂ ಎಂಥ ಶ್ರೀಮಂತ, 7 ಜನ್ಮ ಕುತ್ಕೊಂಡು ತಿಂದರೂ ಕೂಡ ಸಾಕಾಗೋದಿಲ್ಲ ಅಂಥವನ್ನ ಲವ್ ಮಾಡ್ತಿದ್ಯಾ, ನೀನು ಲವ್ ಮಾಡಿ ಅವ್ರ ಮನೆಗೆ ಹೋಗಿ ಸೆಟ್ಲ್ ಆಗ್ಬಿಡ್ಬೇಕು ನಿನ್ನ ಬದುಕು ಅಂತ ಹೇಳಿ ನಳಿನವರು ಹೇಳ್ತಾರೆ. ಸರಿ ಮಾಮ ಅಂತ ಹೇಳಿ ಗ್ರೀಷ್ಮ ಕೂಡ ಹೇಳ್ತಿದ್ದಾಳೆ. ನಂತರ ಇತ್ತ ಕಡೆ ಕರ್ಣನ ಕೈಯಲ್ಲಿರೋ ಒಂದು ನೈಲ್ ಪಾಲಿಷ್ನನ್ನು ಇಲ್ಲಿ ಅತ್ತು ಮತ್ತು ಭರತ್ ಇಬ್ಬರು ಕೂಡ ನೋಡ್ತಾರೆ. ಏನಪ್ಪ ಇದು, ಸಾಹಿತ್ಯಕ್ಕೆ ಮಾತ್ರ ಕರ್ಣ ನೈಲ್ ಪಾಲಿಶ್ ಹಾಕಿದ್ದಲ್ವಾ ಅಂತ ಅಂದ್ಕೊಂಡ್ರೆ ಇಲ್ಲ ಕಣ್ರಿ, ಅರುಂಧತಿ ಹೊಟ್ಟೆ ಉರ್ಸೋಕ್ಕೋಸ್ಕರ ಸಾಹಿತ್ಯ ಕರ್ಣಂಗೂ ಕೂಡ ನೈಲ್ ಪಾಲಿಶ್ ಹಾಕಿದ್ರು. ಕರ್ಣ ಬೇಡ ಅಂದರು ಜಸ್ಟ್ ಒಂದೇ ಒಂದು ಬೆರಳಿಗೆ ಹಾಕ್ತೀನಿ ಅಂತ ಒಂದೇ ಫಿಂಗರ್ಗೆ ಹಾಕಿದ್ರು. ಅದನ್ನೇ ಇಟ್ಕೊಂಡು ರೇಗಿಸ್ತಿದ್ದಾರೆ, ಎಲ್ಲಿ ಪೇಂಟ್ಗೆ ಬಿದ್ದುಬಿಡ್ತಾಣ ನಿನ್ನ ಕೈ, ಎಲ್ಲ ಹತ್ಕೊಂಡ್ಬಿಟ್ಟಣ ನಿನ್ನ ಕೈ ಅಂತ ಹೇಳಿ ಅದು ಕೂಡ ಭರತ್ ರೇಗಿಸ್ತಾ ಇದ್ರೆ, ಸುಮ್ಮನೆ ಏನೇನೋ ರೇಗಿಸ್ಬೇಡಿ ಕಣ್ರು, ಸುಮ್ಮನೆ ಏನೋ ಒಂದು ಕೈಗೆ ನೈಲ್ ಪಾಲಿಶ್ ಹಚ್ಚಿದೆ ಅಷ್ಟೇ ಅದಾಗದೆ ಅಂತ ಹೇಳಿ ಕರ್ಣ ತಪ್ಪಿಸ್ಕೊತಿದ್ದಾರೆ. ಇದು ಎಲ್ಲದರ ನಡುವೆ ಇದ್ದ ಕಡೆ ಸಾಹಿತ್ಯ ಕರ್ಣ ಮಲ್ಕೊಂಡಿರ್ಬೇಕಿದ್ರೆ, ಕರ್ಣ ನಿಮ್ಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ನೀವು ದೇವರು ಅಂತ ಪೂಜಿಸೋ ಅತ್ತೆ ಅಂತ ಕೆಟ್ಟವರು, ನಿಮ್ಗೆ ಊಹಿಸೋಕ್ಕೂ ಸಾಧ್ಯ ಇಲ್ಲ, ಆದರೆ ಅವ್ರ ಬಗ್ಗೆ ಹೇಗೆ ಹೇಳಲಿ ಅಂತ ಅರ್ಥ ಆಗ್ತಿಲ್ಲ. ಖಂಡಿತ ಈ ಮನೆನ ಸರ್ವನಾಶ ಮಾಡಬೇಕು ಅಂತ ಅಂದ್ಕೊಂಡಿರೋ ಅರುಂಧತಿ ಅತ್ತೆ ಉದ್ದೇಶನ ನಾನು ಈಡೇರಿಸೋದಿಲ್ಲ. ಅವ್ರ ಅತ್ತೆನೇ ಆಗಿರ್ಬೋದು, ಹಾಗಂತ ಸುಮ್ಮನಿರೋಕ್ಕಾಗೋದಿಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕಲ್ವ, ಶಿಕ್ಷೆ ಕೊಟ್ಟೇ ಕೊಡಬೇಕು. ಆದರೆ ನಿಮ್ಗೆ ಹೇಗೆ ಅರ್ಥ ಮಾಡಿಸ್ಲಿ ನಾನು ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಕರ್ಣಂಗೆ ಎಚ್ಚರ ಆಗಿಬಿಡುತ್ತೆ. ಏನು ಮಾತಾಡ್ತಿದ್ರಿ ಅಂತಿದ್ದಾಗ ಇಲ್ಲಿ ಬೇರೆ ಏನೋ ಹೇಳ್ಬಿಡ್ತಾರೆ ಸಾಹಿತ್ಯ. ನಂತರ ಇಲ್ಲಿ ರಾಧಾ ಮಸ್ಸು ಮನೆ ಮುಂದೆ ರಂಗೋಲಿ ಹಾಕ್ತಿರ್ತಾರೆ. ಅಲ್ಲಿಗೆ ಬಾಬಾ ಬರ್ತಾರೆ. ಬಾಬಾನ ನೋಡಿದ್ದೆ, ಬಾಬಾ ನೀವು ಅಂದಾಗ ಹೌದು, ಮಹಾಸತ್ಯ ಸ್ಫೋಟ ಆಗೋ ಸಮಯ ಬಂದಿದ್ದಾಯಿತು, ನಿನ್ನ ಅಗ್ನಿಯ ಒಂದು ಪರೀಕ್ಷೆ ಈಗ ಮುಕ್ತಾಯ ಆಗೋ ಸಮಯ ಕೂಡ ಬಂದಿದ್ದಾಯಿತು, ನಿನ್ನ ವನವಾಸ ಅಂತ್ಯ ಆಗೋ ಸಮಯ ಬಂದದ, ನಿನ್ನ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಆಗ್ತದೆ ಅಂತ ಹೇಳ್ತಾರೆ. ದುಷ್ಟ ಶಕ್ತಿ ನಿರ್ನಾಮ ಆಗತ್ತೆ ಅಂತ ಕೂಡ ತಿಳಿಸ್ತಿದ್ದಾರೆ. ರಾಧಾ ಮಿಸ್ಗೆ ಶಾಕ್ ಆಗುತ್ತೆ. ನಂತರ ಮನೆ ಒಳಗಡೆ ಬಂದದ ಟಿವಿಲಿ ತಮ್ಮ ವಿಡಿಯೋ, ತಮ್ಮ ಮಗು, ತಮ್ಮ ಗಂಡನ ವಿಡಿಯೋ ಹಾಕೊಂಡು ನೋಡ್ತಿದ್ದಾರೆ. ಅದೇ ಸಮಯಕ್ಕೆ ಕರ್ಣ ಭರತ್ ಮನೆಗೆ ಬರ್ತಾರೆ. ಈ ಕಡೆ ರಾಧಾ ಮಿಸ್ ಶಾಕ್ ಆಗ್ತಿದ್ದಾರೆ. ಕರ್ಣ ವಿಡಿಯೋ ನೋಡಿದ್ದೆ ಶಾಕ್ ಆಗ್ತಿದ್ದಾನೆ. ಈ ಕಡೆ ಮೇಡಮ್ ಅದು ನಿಮ್ಮ ಮಗನ ವಿಡಿಯೋದಲ್ಲಿ ಬರ್ತಿರೋದು ಅಂತಿದ್ದಾಗ ರಾಧಾ ಮಿಸ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಫೈನಲಿ ಕರ್ಣಂಗೆ ಸತ್ಯ ಗೊತ್ತಾಗೋಯ್ತು, ಇಲ್ಲಿ ರಾಧಾನೇ ತನ್ನ ಅಮ್ಮ ಅಂತ. ಹಾಗಿದ್ರೆ ಏನಾಗಬಹುದು ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.